ದೊಟಿಹಾಳ ಗ್ರಾಮವನ್ನು ಕುಷ್ಟಗಿ ಹುಬ್ಳಿ ವಿಸ್ತರಣಾ ಕೇಂದ್ರವನ್ನಾಗಿ ಮಾಡೋಕ್ಕೆ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಇದು ಮೂರನೇ ದಿನದ ಹೋರಾಟ. ಈಗಾಗಲೇ ನಾವು ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಹೋರಾಟವನ್ನು ನಾವು ಮಾಡಿದ್ವಿ. ನಮ್ಮ ಹೋರಾಟಕ್ಕೆ ಆಗಿನ ಶಾಸಕರಾದಂಥ ಶ್ರೀ ಅಮರೇಗೌಡ ಬಯ್ಯಾಪುರ ಸಾಹೇಬರು ಎಲ್ಲವನ್ನ ಪ್ರಸ್ತಾವನೆಯನ್ನು ತಹಸೀಲ್ ಆಫೀಸಿಂದ ಮತ್ತು ಡಿ ಸಿ ಅವರಿಂದ ಕಳಿಸಿಕೊಟ್ಟಿದ್ದಾರೆ. ಅಲ್ಲೇ ಎಲ್ಲವೂ ಕಾಗದ ಪತ್ರಗಳು ಬೆಂಗಳೂರು ಲೆವೆಲಲ್ಲಿ ಇವೆ, ಅಂದರೆ ಪ್ರಧಾನ ಕಾರ್ಯದರ್ಶಿಯರ ಟೇಬಲಿಗೆ ಇದೆ. ಅಲ್ಲೇ ನಾನು ಬೆಂಗಳೂರಿಗೆ ಹೋದಾಗ ಅದನ್ನು ಕೇಳಿದೆ, ನೀವು ಬಂದ್ರೆ ಹಂಗಲ್ಲಪ್ಪ, ಶಾಸಕರ ಒಂದು ಪತ್ರವನ್ನು ತಂದರೆ ಅದು ಮುಂದೆ ಫೈಲು ಮೂವ್ ಆಗುತ್ತೆ ಅಂತ ಹೇಳಿದರು. ಅದಕ್ಕೆ ಅದು ಮೂರು ವರ್ಷದಿಂದ ನಾವು ಕೂಡ ಸ್ವಲ್ಪ ಬೇಜವಾಬ್ದಾರಿನೂ ಮಾಡೀವಿ. ಅದಕ್ಕೆ ಈಗಾಗಲೇ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಯಲಬುರ್ಗಾ ತಾಲೂಕಿನ ಬೇವೂರು ಗ್ರಾಮ, ಅದೇ ಡಿ ಸಿ ಅವರು ಅದು ವೃತ್ತ ಎಲ್ಲ ಕೊಡೋಕೆ ಬರಲ್ಲ ಅಂತ ಹೇಳಿದ್ರು. ನಾವು ಅವ್ರ ಪುಳೆ ಏಕಕಾಲಕ್ಕೆ ಹೋರಾಟ ಮಾಡಿದ್ವಿ. ಅಲ್ಲಿ ಕೂಡ ನನ್ನ ಹೋರಾಟಗಾರರೇ ಇದ್ದರು. ಅಲ್ಲೇ ವೃತ್ತ ಇಲ್ಲ ಅಂತ ಹೇಳಿದ್ರು, ನಮ್ದು ವೃತ್ತ ಐತೆ ಅಂತ ಡಿ ಸಿ ಸಾಹೇಬರು ಹೇಳಿದರು. ಆದರೆ ಇವತ್ತು ಅದು ವೃತ್ತವನ್ನು ರಚನೆ ಮಾಡಿ ಇವತ್ತು ಅಲ್ಲಿನ ಶಾಸಕರು ವಿಸ್ತರಣಾ ಕೇಂದ್ರವನ್ನಾಗಿ ಮಾಡಿದ್ದಾರೆ. ಅದಕ್ಕೆ ನಮ್ಮದು ಎಲ್ಲ ರೀತಿಯ ವೃತ್ತ ಮತ್ತು ಎಲ್ಲಕ್ಕೂ ಸಂಬಂಧಪಟ್ಟ ಹಾಗೆ ಎಲ್ಲ ಕಾಗದಪತ್ರಗಳು ನಮಗಿವೆ. ಅದಕ್ಕೆ ಬಯ್ಯಾಪುರ ಸಾಹೇಬರು, ತಮ್ಮ ಸರ್ಕಾರ ಇದೆ, ತಾವು ಹೋರಾಟಗಾರರಿದ್ದೀರಿ, ಸಮಾಜ ಸೇವಕರಿದ್ದೀರಿ. ನಾನು ಈ ಇದನ್ನು ಹುಬ್ಳಿಯನ್ನಾಗಿ ಮಾಡಬೇಕು ಅನ್ನೋದು ಭಾಳ ದಿನದಿಂದ ನಮ್ಮ ಕನಸಿದೆ. ಅದಕ್ಕೆ ತಾವು ಸ್ವಲ್ಪ ಆಶೀರ್ವಾದ ಮಾಡಬೇಕಂತ ನಾ ಈ ಸಂದರ್ಭದಲ್ಲಿ ವಿನಂತಿಸಿಕೊಳ್ಳುತ್ತಾ ನನ್ನ ಮಾತಿಗೆ ವಿರಮಿಸ್ತೇನೆ.
ಯಾವತ್ತೂ ಆತ್ಮೀಯ ದೊಟಿಹಾಳ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ರೈತ ಬಾಂಧವರೇ, ಹಿರಿಯರೇ, ಇವತ್ತಿನ ದಿವಸ ತಾವೇನು ತಮ್ಮ ಗ್ರಾಮಗಳಲ್ಲಿ ಒಗ್ಗಟ್ಟಿನಿಂದ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಈ ಒಂದು ಬೇಡಿಕೆಯನ್ನು ಇಟ್ಟಿರ್ತಕ್ಕಂಥದ್ದು ಬಹಳ ಸಮಂಜಸವಾದದ್ದು. ರೈತರಿಗೆ ಎಲ್ಲ ರೀತಿಯ ಅನುಕೂಲಕ್ಕಾಗಿ ನೀವು ನಿಮ್ಮ ಹೋರಾಟವನ್ನು ಮಾಡ್ತಕ್ಕಂಥದ್ದು, ಅದಕ್ಕೆ ನನ್ನ ಸಪೋರ್ಟು, ಸಹಾಯ ಸಹಕಾರ ಎಲ್ಲ ರೀತಿ ಬೆಂಬಲ ಕೂಡ ಇದೆ.
ಇದರ ಜೊತೆಗೆ ಸರ್ಕಾರದಲ್ಲಿ ಒಂದು ಕಾನೂನಿನ ತೊಡಕಿದೆ. ಈ ಕರ್ನಾಟಕದಲ್ಲಿ ಇಲ್ಲಿವರೆಗೆ ಹದಿನೈದು ವರ್ಷದಿಂದ ನಾನು ನೋಡ್ತಾ ಇದ್ದೇನೆ, ಯಾವ ಕೂಡ ಹೋಬಳಿಯನ್ನು ಹೊಸದಾಗಿ ಮಾಡಿಲ್ಲ. ಕುಕನೂರು ಹೊಸ ತಾಲೂಕು ಆಯಿತು. ಆ ಕುಕನೂರು ಹೋಬಳಿಯನ್ನ ಅಲ್ಲಿಗೆ ಮಿನಿಸ್ಟ್ರು ಒಂದು ಕಾರ್ಯಕ್ಕೆ ಬಂದಾಗ ಅದನ್ನು ತಾತ್ಕಾಲಿಕವಾಗಿ ಶಿಫ್ಟ್ ಮಾಡ್ರಿ, ಅಲ್ಲಿರ್ತಕ್ಕಂಥ ಸಿಬ್ಬಂದಿಯನ್ನ ಬೇವೂರಿಗೆ ಕಳಿಸ್ರಿ ಅಂತ ಹೇಳ್ಯಾರ. ಅದು ಅಧಿಕೃತವಾಗಿ ಮಂಜೂರಾಗಿಲ್ಲ. ನಾನು ಕೂಡ ಅದ್ರ ಬಗ್ಗೆ ಗಮನಿಸೀನಿ. ಅದಕ್ಕೆ ಹೋರಾಟ ಮಾಡ್ರಿ. ನಾನು ಈಗಾಗಲೇ ನಿನ್ನೆ ಡಿ ಸಿ ಅವರಿಗೆ ಮಾತಾಡಿದ್ದೇನೆ. ತಹಸೀಲ್ದಾರರು ಇದನ್ನು ಕಳ್ಸ್ಯಾರ, ಏನು ನಿಮ್ಮಲ್ಲಿ ಬಂದಿದ್ರಂತಲ್ಲ, ಅವ್ರು ರಿಪೋರ್ಟ್ ಕೊಟ್ಟಾರ. ವೃತ್ತ ಮಾಡೋದು ಸೂಕ್ತ ಅನ್ನುವ ವರದಿಯನ್ನು ಅವರು ತಹಸೀಲ್ದಾರ್ ಕಳಿಸಿದ್ದಾರೆ. ಮತ್ತೆ ಡಿ ಸಿ ಅವರು ಕೂಡ ಕಳಿಸ್ತೀವಂದ್ರು ಅವರು. ನಾ ಮೊನ್ನೆ ಬಂದಿದೆ, ನಾನು ನಿನ್ನೆ ಹೋಗಿದ್ದೆ. ಆವಾಗ ಅವರು ಮೀಟಿಂಗ್ನಲ್ಲಿದ್ದರು. ನಾನು ನೋಡಿ ಬಂದು ಅಷ್ಟೇ ಮಾತಾಡಿ ನಾನು ಹೆಚ್ಚಿಗೆ ಮಾತಾಡಲಿಲ್ಲ, ಯಾಕಂದ್ರೆ ಮೀಟಿಂಗ್ ಇರೋದ್ರಿಂದ ನಾನು ಅವರಿಗೆ ತೊಂದರೆ ಕೊಡಬಾರ್ದು ಅಂತೇಳಿ ನಾನು ಸೋಮಶೇಖರ್ ವೈಜಾಪುರ ಅವರು ಬೇರೆ ಕೆಲಸಕ್ಕೆ ಅಲ್ಲಿ ಕೊಪ್ಪಳಕ್ಕೆ ಹೋದಾಗ ಆ ಈ ವಿಷಯವನ್ನು ಕೂಡ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ದೇನೆ. ಮತ್ತೊಮ್ಮೆ ಅವರು ಹಿಂದಿನ ಒಂದು ಕಡತವನ್ನು ನೋಡಿ ಮತ್ತೊಮ್ಮೆ ಕಡತ ಕಳಿಸ್ರಿ ಅನ್ನೋ ಮಾತನ್ನು ಹೇಳಿದ್ದೇವೆ. ಪ್ರಯತ್ನವನ್ನು ಮಾಡೋಣ. ಇವತ್ತು ರಾಜ್ಯದ ಯಾವುದೇ ಮೂಲೆಯಲ್ಲಿ ಆದಾಗ ನಮ್ಮದು ಕೂಡ ಆಗತ್ತೆ, ಆ ವಿಶ್ವಾಸ ಇಟ್ಕೊಂಡು. ಯಾಕಂದ್ರೆ ಬಹಳ ಅವಶ್ಯಕವಾಗಿರ್ತಕ್ಕಂಥ ಇದು ಒಂದು ಕಾರ್ಯ. ಇದ್ರ ಜೊತೆಗೆ ನಾಳೆ ನಿಮ್ಗೆ ಆ ಅಗ್ರಿಕಲ್ಚರ್ ಇದರಿಂದನೂ ಕೂಡ ಇದು ಬರುತ್ತೆ, ಅದಕ್ಕೆ ಕೃಷಿ ಕೇಂದ್ರ ಏನದ ಅದು ಅದು ಕೂಡ ಬರ್ತದೆ ಇಲ್ಲಿಗೆ. ಹಿಂಗಾಗಿ ಅನುಕೂಲ ಆಗ್ತಕ್ಕಂಥದ್ದು, ಅದನ್ನು ನೀವು ಸೂಕ್ತವಾಗಿ ಕೇಳಿರ್ತಕ್ಕಂಥದ್ದು. ಅದಕ್ಕೆ ನಾನು ಕೂಡ ಪ್ರಯತ್ನವನ್ನು ಮಾಡ್ತೀನಿ. ಈ ಮಂಗಳವಾರ ದಿವಸ ನಾನು ಬೆಂಗಳೂರಿಗೆ ಹೋಗ್ತೀನಿ. ಈಗ ನಿಮ್ಮ ಮನವಿ ಮತ್ತು ಜಿಲ್ಲಾಧಿಕಾರಿಗಳ ಅಷ್ಟೊತ್ತಿಗೆ ಏನಾದರೂ ಅವರು ಪ್ರಸ್ತಾವನೆಯನ್ನು ಬೆಂಗಳೂರಿಗೆ ಕಳಿಸಿದ್ರೆ ಅದರದೊಂದು ಕಾಪಿಯನ್ನು ಕೂಡ ಪಡೆದುಕೊಂಡು ಅದನ್ನು ಹಚ್ಚಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಸನ್ಮಾನ್ಯ ಕಂದಾಯ ಸಚಿವರಿಗೆ ಅದನ್ನು ಸಲ್ಲಿಸಿ ನಿಮಗೆ ಅದರದ್ದು ರಿಸೀವ್ಡ್ ಕಾಪಿ ಹಿಂದೊಮ್ಮೆ ಆದಾಗ ನೀವು ಇದನ್ನು ನಾನು ಬಂದು ಅದನ್ನು ನಿಮಗೆ ಕಾಪಿ ಕೂಡ ಕೊಟ್ಟಿದ್ದೆ ನಾನು, ಅದು ನಿಮ್ಮ ಹತ್ರ ಇರ್ಬೋದು. ಅದು ಅದರದ್ದು ಕಾಪಿನೂ ಕೂಡ ನಿಮ್ಮ ಮನವಿಗೆ ಹಚ್ಚ ಹಚ್ಚಿ ಕೊಡ್ರಿ. ನಾನು ಕೂಡ ಪ್ರಯತ್ನವನ್ನು ಮಾಡ್ತೀನಿ ಹಿಂದೆ ಆಗಿರ್ತಕ್ಕಂಥದ್ದು. ಮತ್ತು ನೀವು ಯಾರಾದರೂ ಇವತ್ತು ನಾಳೆ ಕೊಪ್ಪಳಕ್ಕೆ ಹೋದ್ರ ಆ ಬೇವೂರು ಆದೇಶ ಆಗಿತ್ತಂದ್ರೆ, ನಾನು ಕೇಳಿಲ್ಲ ನಿನ್ನೆ, ನೆನಪಾಗಲಿಲ್ಲ ನನಗೆ, ಬೇವೂರು ಆದೇಶ ಆಗಿತ್ತಂದ್ರೆ